ಅವ್ರ ಧಾರ್ಮಿಕತೆಗೆ ಧಕ್ಕೆ ಬರಬಾರ್ದು ರೀ, ಅವರು ಇಸ್ಲಾಂನಿಂದ ವಿಮುಖರಾಗಬಾರ್ದು ಅಂತ.
ಕೇವಲ ಇಲ್ಲ, ಇದಕ್ಕೂ ಹಿಂದೆ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರು ಉದ್ಘಾಟನೆ ಮಾಡಿದ್ದಾರೆ, ಆಮೇಲೆ ಪೊಯೆಟ್ ಕೆ ಎಸ್ ನಿಸಾರ್ ಅಹಮದ್ ಅವರು ಮಾಡಿದ್ದಾರೆ, ಇವಾಗ ಇವರು ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಅಲ್ಲ, ನಿಸಾರ್ ಅಹ್ಮದರ ವಿಷಯದಲ್ಲಿ ಯಾಕೆ ಭಿನ್ನಾಭಿಪ್ರಾಯ ಇಲ್ಲ ಅಂದರೆ, ನಿಸಾರ್ ಅಹ್ಮದು ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ, ರಾಜ್ಯವನ್ನು ತಾಯಿ ಅಂದ್ಕೊಳ್ಳೋದಕ್ಕೆ, ಭಾಷೆಯನ್ನು ತಾಯಿ ಅಂದ್ಕೊಳ್ಳೋದಕ್ಕೆ ಅವ್ರಿಗೇನೂ ಸಮಸ್ಯೆ ಇರಲಿಲ್ಲ. ಅವರು ಅವರ ಬರೆದಂಥ ಪ್ರತಿ ಸಾಲಿನಲ್ಲೂ ಅದು ಸ್ಪಷ್ಟತೆ ಇದೆ.
ಹಾಗಂತ ಬಿ ಜೆ ಪಿಯಿಂದ ಸರ್ಟಿಫಿಕೇಟ್ ತೊಗೊಬೇಕಾಜಿತ್ ಅವರೇ.
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಇರುವ ಸಂಶಯಗಳನ್ನು ಕೇಳ್ತಾ ಇದ್ದೀನಿ ರೀ, ಇರುವ ಸಂಶಯಗಳನ್ನು ಕೇಳ್ತಾ ಇದ್ದೀನಿ. ನಿಸಾರ್ ಅಹ್ಮದವ್ರಿಗೆ ಅದು ಯಾವುದೂ ಸಮಸ್ಯೆ ಇರಲಿಲ್ಲ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಎಂಥ ಕಂಠ
ಹೌದು, ಹಾಗಾದರೆ ಬರಗೂರು ರಾಮಚಂದ್ರಪ್ಪ ಅವರು ಬಂದಾಗ, ಹಂಸಲೇಖ ಅವರು ಬಂದಾಗ, ಆಮೇಲೆ ನಮ್ಮ ಗಿರೀಶ್ ಕಾರ್ನಾಡ್ ಅವರು ಬಂದಾಗ ಯಾಕೆ ಇವರಿಗೆಲ್ಲ ಆಕ್ಷೇಪ ಇತ್ತು?
ಯಾವುದು?
ಅವ್ರಿಗೂ ಅಬ್ಜೆಕ್ಷನ್ ಮಾಡಿದಾರಲ್ಲ, ಕೇವಲ ಮುಸಲ್ಮಾನರಿಗೆಲ್ಲ ಅಬ್ಜೆಕ್ಷನ್ನು.
ಹಾಂ
ಇಲ್ಲಿ ಅಬ್ಜೆಕ್ಷನ್ನು ಬಿ ಜೆ ಪಿಗೆ ಸೆಟ್ ಆಗಿಲ್ಲ ಅಂದರೆ ಹಾಗೆ ನೋಡಕ್ಕೆ ಹೋದರೆ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನು ಪ್ರಶ್ನೆ ಕೇಳಿದ್ರೆ ಒಂದು ನಿಮಿಷ ಉತ್ತರ ಕೇಳಿ.
ನೋಡ್ರಿ, ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಏ ಯಾಕ ಯಾಕ ಇರ ತಡಿಯ.
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ದಸರಾ ಅನ್ನೋದು ಒಂದು ಧಾರ್ಮಿಕ ಆಚರಣೆ ಆಗಿರುವ ಕಾರಣ, ಈಗ ಧಾರ್ಮಿಕ ಆಚರಣೆ ಅಲ್ಲಪ್ಪ, ಅದು ನಾಡ ಹಬ್ಬ, ಅದು ಸರ್ಕಾರ ಮಾಡುವಂಥದ್ದು
ಹಾಗೆ ನೋಡಕ್ಕೆ ಹೋದರೆ
ಬರೀ ಸಾಂಸ್ಕೃತಿಕ ಆಚರಣೆ.
ಅನ್ನೋದಾದರೆ, ಬರೀ ಸಾಂಸ್ಕೃತಿಕ ಆಚರಣೆ ಆಗಿದ್ರೆ ಅಲ್ಲ, ಒಂದು ನಿಮಿಷ Abdul Razak Abdul Razak ಒಂದು ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ
it is a state sponsored festival.
ಅಲ್ಲಿವ್ನ ಯಾಕೋ ಯಾಕೋ ಏನ್ ಅರ್ಜೆಂಟು? ಹಾ?
ಪೂರ್ತಿ. ಈಗ ಹಂಪಿ ಉತ್ಸವ ಆಗುತ್ತೆ, ಇನ್ನೇನೋ ಆ ರೀತಿಯ ಬಹಳ ಉತ್ಸವಗಳು ಬಹಳ ಆಗ್ತವೆ. ಅಂಥದ್ದೇ ಒಂದು ಕಾರ್ಯಕ್ರಮ ಆಗಿದ್ದರೆ ಅದನ್ನು ಯಾರು ಉದ್ಘಾಟನೆ ಮಾಡೋದು ಸಮಸ್ಯೆ ಅಲ್ಲ, ಅದೊಂದು ಸಾಂಸ್ಕೃತಿಕ ಉತ್ಸವ ಅಷ್ಟೇ ಆಗಿದ್ರೆ. ಇದೊಂದು ಧಾರ್ಮಿಕ ಉತ್ಸವ, ಪುರೋಹಿತರಿಂದ ಮುಹೂರ್ತ ತೆಗೆದಾಗುವಂಥ ಕೆಲಸ ರೀ ಇದು. ಅಂಥ ಒಂದು ಒಂದು ಧಾರ್ಮಿಕ ಉತ್ಸವದ ಆರಂಭವನ್ನು ಚಾಮುಂಡೇಶ್ವರಿಯಲ್ಲಿ ನಂಬಿಕೆ ಇರುವಂಥವ್ರು, ಧಾರ್ಮಿಕ ಆಚರಣೆಗಳಲ್ಲಿ ನಂಬಿಕೆ ಇರುವಂಥವ್ರು ಮಾಡಿದ್ರೆ ಒಳ್ಳೆಯದು.
ಅಜಿತ್ ಅವರೇ, ಒಂದೇ ಒಂದು ನಿಮಿಷ ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಞೂ
ಈ ನಮ್ಮ ರಾಜ್ಯದ ಹಿಂದೂಗಳಿಗೆ ಯಾವ ಆಪಾದನೆಯೂ ಇಲ್ಲ, ಅವ್ರಿಗೆ ಆಕ್ಷೇಪವೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆಕ್ಷೇಪ, ಆಪಾದನೆ, ಅಭ್ಯಂತರ ಇರೋದು ಯಾರಿಗೆ ಅಂತ ಹೇಳಿದ್ರೆ ಕೇವಲ ಬಿ ಜೆ ಪಿನವ್ರಿಗೆ. ಇವ್ರಿಗೆ ಬೇಕಾದಾಗ ಕೆ ಜೆ ಪಿ ಕಟ್ಟಿದಾಗ ಯಡಿಯೂರಪ್ಪನವರು ಖಡ್ಗ ಹಿಡ್ಕೊಂಡು ಸಮಾಧಿಗೆ ಬರ್ತಾರೆ, ಟಿಪ್ಪು ಸುಲ್ತಾನ ಹೊಗಳ್ತಾರೆ. ಇವ್ರಿಗೆ ಬೇಡದಾಗ ಇವರು ಮುಖ್ಯಮಂತ್ರಿ ಸ್ಥಾನ ತಗೊಂಡಿದ್ದ ತಕ್ಷಣ ಇವರು ಟಿಪ್ಪು ಜಯಂತಿ ಬ್ಯಾನ್ ಮಾಡ್ತಾರೆ. ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಶಂಕರಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ, ಪ್ರಾಣ ಪ್ರತಿಷ್ಠಾ ಇವು ಸೆರೆಮನಿ ಮಾಡುವಾಗ ಅದಕ್ಕೆ ಆಚಾರ್ಯರು ಅರ್ಚಕರು ಮಾಡಿದ್ರೆ ಒಳ್ಳೆಯದು, ರಾಜಕಾರಣಿಗಳು ಬಂದು ಮಾಡಿದ್ರೆ ಅದು ಸರಿಯಲ್ಲ ಅಂತ ಹೇಳ್ತಾರೆ. ಅವಾಗ ಹಿಂದೂಗಳಲ್ಲಿ ಅತಿ ಹೆಚ್ಚು ಸ್ಥಾನದಲ್ಲಿರೋದು ಯಾರು? ಶಂಕರಾಚಾರ್ಯರು.
ಒಂದು ನಿಮಿಷ. ಅಬ್ದು ಅಬ್ದುಲ್ ಅಬ್ದು ಅಬ್ದು ಅಬ್ದುಲ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಇವತ್ತು ಚರ್ಚೆ ಆಗಬೇಕಾಗಿರೋದು, ಇವತ್ತು ಚರ್ಚೆ ಒಂದು ನಿಮಿಷ ಹೇಳ್ಬಿಡ್ತೀನಿ, ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಆರಂಭದಲ್ಲೇ.
ಅವರೇ ಹೇಳ್ತಾರೆ ಇಲ್ಲ ಇವರು ಮಾಡಬಾರ್ದು ಅಂತ. ತಿರುಗೂ ಪ್ರಾಣ ಪ್ರತಿಷ್ಠಾಪನೆ ಮೋದಿಯವರು ಮಾಡಿಲ್ವಾ? ಯಾಕೆ? ಓಕೆ, ಕ್ಲಾರಿಟಿ ಕೊಡಿ.
ಇವತ್ತು ಚರ್ಚೆ ಆಗ್ತಾ ಇರೋದು, ಆಗಬೇಕಾಗಿರೋದು ಹಿಂದೂ ಧರ್ಮ ಏನು ಹೇಳುತ್ತೆ ಅಂತಲ್ಲ, ಇಸ್ಲಾಂ ಏನು ಹೇಳುತ್ತೆ ಅನ್ನೋದರ ಮೇಲೆ, ಇಸ್ಲಾಂ ಏನು ಹೇಳುತ್ತೆ ಅನ್ನೋದರ ಮೇಲೆ. ಇಲ್ಲಿ ಚಾಮುಂಡಿ ದೇವಿಯ ಉತ್ಸವವನ್ನು ಯಾವ ಧಾರ್ಮಿಕ ನಂಬಿಕೆಯವರು ಬಂದು ಮಾಡಿದ್ರು ಏನೂ ಸಮಸ್ಯೆ ಇಲ್ಲ.
ಹ್ಮ್
ಚಾಮುಂಡಿ ತಾಯಿ ನೀನು ಇಲ್ಲಿಗೆ ಬರುವಾಗ ನಮಾಜ್ ಮಾಡ್ಕೊಂಡು ಬಂದಿದ್ಯಾ, ಪ್ರೇಯರ್ ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳೋದಿಲ್ಲ. ಅಥವಾ ಇಲ್ಲಿಂದ ಹೋದ್ಮೇಲೆ ನಮಾಜ್ ಮಾಡ್ತೀಯಾ, ಪ್ರೇಯರ್ ಮಾಡ್ತೀಯಾ ಅನ್ನೋದು ಚಾಮುಂಡಿ ತಾಯಿಗೆ ಆಗಲಿ ಅಥವಾ ಯಾವುದೇ ಹಿಂದೂ ದೇವರಿಗಾಗಲಿ ಮುಖ್ಯ ಅಲ್ಲ.
ಸೂಪರ್ ನೈಸ್, ಇಂಟ್ರೆಸ್ಟಿಂಗ್.
ಅಲ್ಲ
ನಾಚಿಕೆ ನೋಡು.
ಲೋಫರ್ಗೆ.
ಹೂವಿಗೆ ಏನು ಮುಖ್ಯ ಅಂತ. ಶಿರ್ಕ್ ಅಂತ ಒಂದು ಶಬ್ದ ಇದೆ ರೀ.
ಆ ಸಂದರ್ಭದಲ್ಲಿ
ಒಂದು ನಿಮಿಷ ಅಬ್ದುಲ್ ರಜಾಕ್ ಕೇಳಿಸ್ಕೋಬೇಕು ಪೂರ್ತಿ. ಶಿರ್ಕ್ ಅಂತ ಒಂದು ಶಬ್ದ ಇದೆ, ಅಲ್ಲಾಹುವಿನ ಸಮಾನವಾಗಿ ಇನ್ಯಾರನ್ನೂ ಆರಾಧಿಸುವಂತಿಲ್ಲ ಅಂತ.
ಬೇರೆ ಯಾರು ದೇವರು ದೇವರಲ್ಲ, ಕೇವಲ
ಯಾವ
ಈ ನನ್ ಮಗನ್ ತಲೆ ಕತ್ತರಿಸ್ಬಿಟ್ಟು ಇಲ್ಲ ಮಸಾಲೆ ಹರಿದ್ಬಿಡ್ತೀನಿ.
ಅಲ್ಲ ದೇವರೇ ದೇವರು.
ಯಾವ ದೇವರು ದೇವರಲ್ಲ, ಯಾವ ದೇವರು ದೇವರಲ್ಲ.
ಹೌದು, ಹೆಮ್ಮೆಯಿಂದ ಹೇಳ್ತೀನಿ.
ಈಗ ಈಗ ಆ ನಿಲುವಿಗೆ ಕಟಿಬದ್ಧರಾಗಿ ಬಾನು ಮುಷ್ತಾಕ್ ಅವರು ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಏನು ಅಂದರೆ, ಎರಡು ವರ್ಷದಿಂದ ಅವರು ಮಾಡಿರುವಂಥ ಭಾಷಣ. ನೀವು ಕನ್ನಡ ತಾಯಿಯನ್ನು ತಗೊಂಡೋಗಿ ದೇವತೆಯನ್ನಾಗಿಸಿ ಮಂದ ಏನು ಮಂದಾಸನದ ಮೇಲೆ ಕೂಡಿಸಿ ಅರಿಶಿಣ ಕುಂಕುಮದ ಬಾವುಟ ಮಾಡುವ ಮೂಲಕ ನಮ್ಮನ್ನ ಅಂದರೆ ಮುಸ್ಲಿಮರನ್ನು ದೂರ ಇಟ್ರಿ ಅಂತ ಹೇಳ್ತಾರೆ ಅವರು.
ಈ ನಮ್ಮ
ಅಲ್ಲಿಗೆ ಒಂದು ನಿಮಿಷ ಒಂದು ನಿಮಿಷ ಆ ಭಾವನೆಗೆ ಅವರು ಕಟಿಬದ್ಧರಾಗಿದ್ದಾರೆ. ನಿಸಾರ್ ಅಹ್ಮದ್ ಯಾವತ್ತೂ ಅದನ್ನು ಹೇಳಲಿಲ್ಲ. ನಿಸಾರ್ ಅಹ್ಮದರಿಗೆ ಕನ್ನಡ ತಾಯಿ ಭುವನೇಶ್ವರಿ ಅನ್ನೋದಕ್ಕೆ ಏನೂ ಸಮಸ್ಯೆ ಇರಲಿಲ್ಲ.
ಈ ನಮ್ಮ ರಾಜ್ಯಕ್ಕೆ ಅಜಿತ್ ಜಿ.
ಆದ್ದರಿಂದ ಒಂದು ನಿಮಿಷ, ಆದ್ದರಿಂದ ಬಾನು ಮುಷ್ತಾಕ್ ಅವರ ಧರ್ಮಕ್ಕೆ, ಅವರು ಧರ್ಮ ಕಟ್ಟಳೆಗಳಿಗೆ ಭಂಗ ಬರಬಾರ್ದು ಅಂತ.